ನಿಂಗಜ್ಜಿ, ನಿಂಗಜ್ಜಿ.
ಬಾರಮ್ಮ, ಯಾರು ಬರ್ರಿ ಒಲೆ ಮುಂದೆ ಇನ್ನಿ.
ಇಲ್ಲಿದೆಯೇನು? ಯಾಕಿನ್ನ ಅಡುಗೆ ಆಗಿಲ್ವೇ? ಏನ್ ಸಾರ್ ಮಾಡ್ತಾ ಇದೀಯಾ?
ಏ, ಇನ್ನ ಏಳತ್ತಾಯ ತಮ್ಮನಿ. ಹಾ, ಇನ್ನ 6 ಗಂಟೆನೂ ಆಗಿಲ್ಲಮ್ಮ ಇವಾಗ. ಹಂಗೇನಿ ರಪ್ಪನ್ ಕತ್ಲಾಗುತ್ತಲ್ಲ, ಅದಕ್ಕೆ ಏಳೋ ತಗೈತೆ ಆಗುತ್ತೆ. ಹ್ಮ್, ಬಾರಮ್ಮ ಅಮ್ಮಣಿ.
ಏನ್ ಸಾರ್ ಅಜ್ಜಿ, ಹಂಗೆ ಗಮ್ ಗುಟ್ಟುತ್ತ ಹಂಗೇನಿ? ಹಾ, ಎಂತ ಚೆನ್ನಾಗಿ ಘಮ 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 ಅಂತೈತೆ, ಹಂಗೆ ಉಂಬ ನಮ್ಮಂಗಾಗ್ತೈತಿ.
ಕುಪ್ ಸೊಪ್ಪು ಇಕ್ಕಿದ್ನಮ್ಮ. ಹ್ಮ್, ಇನ್ನೇನ್ ಸಾರು ಮಾಡೋಣ, ಕುಪ್ ಸೊಪ್ಪು ಮಾಡೋಣ ಅಂತ ಹೇಳಿ ಒಲೆ ಮೇಕೆ ಇಕ್ಕಿದ್ದೆ. ಬಾ, ಒಂದ್ ಲೋಟ ಇಸ್ಕೊಂಡು ಹೋಗಿ ಉಣ್ಮಂತಿ, ಕುಪ್ ಸೊಪ್ಪು ಸೇನಕ್ಕಿರುತ್ತೆ.
ಏ ಬೇಡಮ್ಮ, ನಾನು ಉಳ್ಸಪ್ಪು ಮಾಡಿದ್ದೆ ಈ ಅದ್ದಾಗ. ಹ್ಞೂ, ನೀ ಯಾಕೆ ಇದು ಕುಪ್ ಸೊಪ್ಪು ಅಂತೀಯ, ಮಸಪ್ಪ ಅಂಬದ?
ಏ, ಮಸ್ಸಪ್ ಬೇರೆ, ಕುಪ್ ಸೊಪ್ಪು ಬೇರೆ. ಹ್ಮ್, ಮಸ್ಸಪ್ಪು ಬೆಳಕಾಳು, ಹಸ್ರುಗಾಯಿ, ಸಾಂಬಾರ್ ಪುಡಿ ಎಲ್ಲ ಹಾಕಿ ಮಾಡ್ತಾರೆ, ಬೆಳಕಾಳು ಅವನ್ನೆಲ್ಲ ಹಾಕಿ. ಕುಪ್ ಸೊಪ್ಪು ಅಂದ್ರೆ ಇದೊಂಥರ ಮಾಡೋದು. ಹ್ಮ್, ಕುಪ್ ಸೊಪ್ಪು ಬೇರೆ, ಉಳ್ಸೊಪ್ಪು ಬೇರೆ.
ಹಂಗ್ರ ಕುಪ್ ಸೊಪ್ಪು ಬೇರೆ ಥರ ಮಾಡ್ತಾರೆ ಏನು? ಹೆಂಗ್ ಮಾಡ್ತಾರ ತಾಯಿ? ಹಾಂ, ನಮಗೆ ಬರೋದೇ ಇಲ್ಲ. ನಾನೆಂದು ನಮ್ಮೂರ ಕಡೆಗೆ ಎಂದು ಮಾಡೋದೇ ಇಲ್ಲ. ಹೆಂಗೆ ಮಾಡ್ತೀನಿ ಹಿಂಗಜ್ಜಿ? ಅದಕ್ಕೆ ಘಮ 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 ಅಂತೈತೆ ಹಂಗೆ ಸೊಪ್ಪು ಇಕ್ಕಿದ್ಯಲ್ಲ, ಎಷ್ಟು ಚೆನ್ನಾಗಿ ಘಮ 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 ಅಂತೈತಿ.
ಆಗಳ ಏನೋ ಮಾಡ್ತೀರಾ ಕಾವೇರಮ್ಮನು ನಿಂಗಜ್ಜಿ ಒಲೆ ಮುಂದೆ ಕೂತ್ಕೊಂಡು? ಏ, ಏನಿಲ್ಲ ಕಣೆ, ಬಂತ ಅದಕ್ಕೇನೆ ಏನ್ ಮಾಡ್ತಾ ಇದೀಯ ಅಜ್ಜಿ ಅಂತೂ. ಕುಪ್ ಸೊಪ್ಪು ಮಾಡ್ತಾ ಇನ್ ಕಣಮ್ಮ ಅಂದೆ. ಉಳ್ ಸೊಪ್ಪೆ ಅಂತೂ ಉಳ್ ಸೊಪ್ಪಲ್ಲ ಕಣಮ್ಮ, ನಮ್ಮ ಹಳ್ಳಿ ಕಡೆಗೆ ಈಗ ಹಿಂಗ್ ಸೊಪ್ಪು ತಂದು ಕುಪ್ ಸೊಪ್ಪು ಅಂತ ಮಾಡ್ತಾರೆ, ಉಳ್ ಸೊಪ್ಪು ಬೇರೆ ಕುಪ್ ಸೊಪ್ಪು ಬೇರೆ ಅಂತ ಮಾತಾಡ್ತಿದ್ವಿ. ಬಾ ಲಸ್ಮಕ್ಕ, ಬಾ ಕುಕ್ಕ ಬಾ. ಯಾಕೆ ನೀವು ಮಾಡಲ್ಲ ಕಾವೇರಮ್ಮ ಕುಪ್ ಸೊಪ್ಪ?
ಇಲ್ಲ ಕಣ್ಲಸ್ಮಕ್ಕ, ನಾವು ಕೂಪ್ ಸೊಪ್ಪು ಮತ್ತು ಕೇಳೇ ಇಲ್ಲ, ಇವತ್ತೇ ಕೇಳ್ತಿರೋದು. ಹ್ಞೂ, ಅದಕ್ಕೆ ನಾನು ಘಮ ಘಮ ಅಂತೈತಿ, ಏನು ಸರ್ ಅಜ್ಜಿ ಅಂದೆ. ಕೂಪ್ ಸೊಪ್ಪು ಅಂತೂ ಹೆಂಗೆ ಅಜ್ಜಿ ಮಾಡೋದು ಅಂದೆ. ಅದಕ್ಕೆ ಹೇಳ್ತಿತ್ತು, ಹ್ಞೂ, ಹೆಂಗೆ ಮಾಡೋದು ಅಂತ ಹೇಳಜ್ಜಿ ಅಂತಂದೆ. ಅಡತಿ ನೀನು ಬಂದು.
ಮಾಡ್ತಾಳ ಒಂದಿನ, ಏಳು ನಿಂಗಜ್ಜಿ, ಯಾತೆ ತಾಕ್ಬೇಕು ಅಂತ ಹೇಳ್ಕೊಡು ಒಂದಿನ ಮಾಡುವಂತಿ. ಹ್ಮ್, ಹೇಳಿಸ್ಕೆ ಚೆನ್ನಾಗಿ ಮಾಡೋತ್ ನಿಂಗಜ್ಜಿ ಸಾರು ಪಾರುನು ಎಲ್ಲ. ಮೊದ್ಲಿನ ಕಾಲ ಅಡ್ಗೆನೆ ಸರಿ, ಏಟ್ ರುಚಿಯಾಗಿರುತ್ತೆ. ಈಗಿನ ಓಟು ಅದು ಇದು ಹಾಕ್ತಾರೆ, ಆದ್ರೆ ನಿಂಗಜ್ಜಿ ಸಾರು ಟೇಸ್ಟೇ ಬೇರೆ. ಹ್ಮ್, ನಮ್ದೇ ಟೇಸ್ಟ್ ಬೇರೆ ಕಣೆ ಕಾವೇರಮ್ಮ. ಆದ್ರೆ ನಿಂಗಜ್ಜಿ ಕೈ ಅಡುಗೆ ಎಂತ ರುಚಿಯಾಗಿರುತ್ತೆ, ಇನ್ನೊಂದು ತುಂಬಾ ನಮ್ಮಂಗಿರುತ್ತೆ ಹಂಗೇನಿ. ಹ್ಮ್, ವಯಸ್ಸಾದವ್ರ ಕೈಯಾಗಳದ ಅಡುಗೆನೇ ಸರಿ ಕಣೆ ಕಾವೇರಮ್ಮ, ನಮ್ಮ ಕೈಯಾಗ ಹಂಗ ಆಗಲ್ಲ. ಹ್ಮ್, ಅವ್ರ ಸೇನೆ ದಪ್ಪನಾಗ ಯಾತೂ ಹಾಕೋದೇ ಇಲ್ಲ, ಎಂತ ಸೆನಕ್ಕಾಗುತ್ತೆ ಸಾರು. ನಮ್ಮ ಅಜ್ಜ ಹಂಗೆ ಮತ್ತೆ ನನ್ನ ತಾಸಿ ಅಡ್ಗೆ ಮಾಡಿರಿ ಒಪ್ಪಲ್ಲ. ಅಯ್ಯಮ್ಮ, ಆತ ತಾಕುತ್ತೆ, ಉಂಬಕ್ ಸಾರು ಬರಲ್ಲ, ನೀನೇ ಮಾಡಮ್ಮ ಅಂತ ನಮ್ಮ ಅಜ್ಜ. ಹ್ಮ್, ನನ್ನ ತಾಸಿ ಅಡ್ಗೆ ಮಾಡಿರಿ ಒಪ್ಪಲ್ಲ, ಅದಕ್ಕೆ ನಾನು ಮಾಡದೀನಿ ಒಲೆ ಮುಂದೆ. ಅವಳು ಮುಸ್ರೆ ಕಸ ಅವು ಇವು ಮಾಡ್ತಾಳ, ನಾನು ಸಾ ಅತ್ತೆ ನೀನೇ ಮಾಡತ್ತೆ ಸಾರ ಅಂತಾಳೆ.
ಹೆಂಗೆ ಮಾಡ್ತೀಯ ಹೇಳಂತ, ನಾನು ಒಂದಿನ ಮಾಡ್ತೀನಿ ಕೂಪ್ ಸೊಪ್ಪ.
ಏ, ಕುಪ್ಸಪ್ ಮಾಡೋದೇನು ತಡೆ ಹಿಡಿಯಲ್ಲ ಯಾತು. ಅದಕ್ಕೇನು ಬೆಳಕಳ್ ಪೆಳಕಳ್ ಏನು ಬೇಸ್ಕೆಬೇಕು ಅಂಬಂಗೇನಿಲ್ಲ. ಸೊಪ್ಪು ತರೋದು ಎಲ್ಲ ಅಡವೆಗಳು ಸೊಪ್ಪ, ಗೊರ್ಜಿ ಸೊಪ್ಪು, ಕಿರ್ಕ್ಸಲೆ ಸೊಪ್ಪು, ಕೋಲನ್ನೆ ಸೊಪ್ಪು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತರೋದು. ಎಲ್ಲ ತಂದು ಅಚ್ಚುಕಟ್ಟಾಗಿ ಸಕ್ಕಡಗ್ ಬಿಡಿಸಿ ತೊಳೆದು ಇಕ್ಕೋದು, ತೊಳೆದು ಉತ್ತರಿಸಿ ಇಕ್ಕೋದು. ತೊಳೆದು ಇಕ್ತಿದಂಗೆ ಆ ಸೊಪ್ಪು ಒಂದು ಕಡೆಗೆ ಇಕ್ಕಬೇಕು. ತೊಳೆದು ಅಚ್ಚುಕಟ್ಟ ಮಣ್ಣು ಪಣ್ಣು ಇರುತ್ತೆ, ಅಡವೆಗಳು ಸೊಪ್ಪಲ್ಲ, ಮಣ್ಣು ಪಣ್ಣು ಒಟ್ಟು ಇರುತ್ತೆ. ಅಚ್ಚುಕಟ್ಟ ತೊಳೆದು ಇಕ್ಕೊಂಡು ಒಂದು ಪಾತ್ರೆಗೆ ಯಾತು ಒಗ್ಗರಣೆ ಪಗ್ಗರಣೆ ಹಾಕಂಗಿಲ್ಲ, ಒಟ್ಟು ಸೊಪ್ಪು ಹಾಕೋದು. ಸೊಪ್ಪು ಹಾಕಿ ಅದ್ರಕ್ಕೇನೆ ಕಾಯಿ ತುರಿ, ನೀರುಳ್ಳಿ, ಹಸ್ರುಗಾಯಿ, ಕೊತ್ತಂಬರಿ ಸೊಪ್ಪು, ಎರಡು ಪಾವು ಬೆಳ್ಳುಳ್ಳಿ ಎಲ್ಲ ಹಾಕೋದು. ಹಾಕಿ ನೀರು ಬಿಟ್ಟು ಕುದಿಯತ್ಸೋದು.
ಒಗ್ಗರಣೆ ಹಾಕಿಕ್ಕಂಗಿಲ್ಲ, ಹಂಗೆ ಹಾಕ್ಬೇಕಾ?
ಹ್ಞೂ, ತಪ್ಲೆಗೆ ಸೊಪ್ಪು, ಅವು ನಾನು ಹೇಳಿದ್ನಲ್ಲ, ಕಾಯಿ ತುರಿ, ನೀರುಳ್ಳಿ, ಹಸ್ರು ಸ್ಯಾನೆ ಹಾಕ್ಬಾರ್ದು, ಖಾರ ಆಗುತ್ತೆ. ಖಾರ ತಿಂಬರ್ ಸ್ಯಾನೆ ಖಾರ ಹಾಕ್ಕೋಬೋದು. ಎರಡು ಎರಡು ಮೂರು ಪಾವು ಬೆಳ್ಳುಳ್ಳಿ ಎಲ್ಲ ಹಾಕಿ, ಉಪ್ಪು ಹಾಕಿ, ನೀರು ಒಯ್ದು ಇಕ್ಕೋದು. ಹಾಲು ಬಿಡಂಗಿದ್ರೆ ಒಂದು ತೊಟ್ಟ ಹಾಲು ಬಿಟ್ಟು ಇಕ್ಕೋದು, ಚೆಂದಾಗಿ ಬೇಯಿಸೋದು. ಒಬ್ಬೊಬ್ರು ಕಡಲೆ ಬೀಜದ ಪುಡಿ ಹಾಕ್ತಾರೆ, ಕಡಲೆ ಬೀಜ ರುಬ್ಬಿ ಒಂದಿಟ್ಟು ಪುಡಿ ಹಾಕ್ತಾರೆ, ಚೆನ್ನಾಗಿರುತ್ತೆ ಅಂತ ಹೇಳಿ. ಒಬ್ಬೊಬ್ರು ಹಾಲು ಒಯ್ತಾರೆ ಸ್ಯಾನೆನ. ಒಂದು ಲೋಟ, ಸಣ್ಣ ಕಾಫಿ ಲೋಟ, ಒಂದು ಲೋಟ ಹಾಲು ಒಯ್ದ್ರೆ ಚೆನ್ನಾಗಿರುತ್ತೆ, ಹಾಲು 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 ಥರನ ಚೆನ್ನಾಗಿರುತ್ತೆ. ಅದನ್ನ ಚೆಂದಾಗಿ ಬೇಯಿಸೋದು, ಬೇಯಿಸಿ ಅದನ್ನ ಬಸಿಯೋದು, ಬಸ್ದು ಆಮೇಲೆ ಅದನ್ನ ಮಸಿಯೋದು. ಸೊಪ್ಪ ಮಸ್ತ್ಬಿಟ್ಟು ಅದು ಕಟ್ಟೆ ಇರುತ್ತಲ್ಲ, ಉಳ್ಸಪ್ಪಿಗೆ ಹೆಂಗೆ ನಾವು ಒಟ್ಟು ಮಸ್ತು ಒಯ್ತೀವ ಕಟ್ಟ, ಬಸ್ದ್ಬಿಟ್ಟು ಅದನ್ನೆಲ್ಲ ಮಸ್ತ್ ಅಚ್ಚುಕಟ್ಟಾಗಿ ಮಸಿಯೋದು, ಮಸ್ತು ಅದ್ರ ಕೊಯ್ಯೋದು. ಆ ಕಟ್ಟ ಒಯ್ದ್ಬಿಟ್ಟು ಆಮೇಲೆ ಒಂದು ನೀರುಳ್ಳಿ ಹೆಚ್ಚಾಕಿ ಒಗ್ಗರಣೆ ಬೇಕಂದ್ರೆ ಒಗ್ಗರಣೆ ಹಾಕ್ಯಬೋದು, ಹಂಗೆ ಉಮ್ಮಂಗಿದ್ರೆ ಉಣ್ಬೋದು, ಒಗ್ಗರಣೆ ಬೇಕೆಂಬರು. ಅದು ಒಂದಿಟ್ಟು ಗಟ್ಟಿಗಿದ್ರೆ ಚಂದ. ಸ್ಯಾನೆ ನೀರು ಒಯ್ಬಾರ್ದು ಕುಪ್ ಸೊಪ್ಪಿಗೆ, ಒಂದು ತೊಟ್ಟ ಒಂದು ರವ ಸೊಯ್ಬೇಕು. ಸೊಪ್ಪನ್ನ ಎಲ್ಲ ಹಂಗೆ ಕುದಿತೈತಿ. ಹಂಗೇನೆ ಸೊಪ್ಪು ತಾಳಕ್ಕೆ ಹಾಕಿ ಮ್ಯಾಕೆಲ್ಲ ಹಾಕ್ಬಿಟ್ರೆ ಎಲ್ಲ ಕೂತ್ಕೊಂಬತ್ತೆ. ಕುಪ್ ಸೊಪ್ಪು ಹಂಗೆ ಹೆಂಗಿರುತ್ತೆ ಸೊಪ್ಪು. ಬೋಲು ಒಳ್ಳೇದು ಆರೋಗ್ಯಕ್ಕೆ. ಕುಪ್ ಸೊಪ್ಪು ಬೋಲು ಒಳ್ಳೇದು. ಕಡಲೆ ಬೀಜದ ಪುಡಿ ರುಬ್ಬಾಕಿರೆ ನಾಲ್ಕ ಸ್ಯಾನೆ ಹಾಕ್ಬಾರ್ದು, ಒಂಥರ ಮಕ್ಕ ತೀರ್ದಂಗೆ ಆಗುತ್ತೆ, ಸ್ಯಾನೆ ಹಾಕ್ಬಾರ್ದು. ಒಂದು ಈ ಸೈಜ್ ಒಂದು 10 ಕಾಳು ಸಹ ಕಡಲೆ ಬೀಜ ಹಿಂಗೆ ಬೆಚ್ಚ ಮಾಡಿ ಪುಡಿ ಮಾಡಿ ಹಾಕೋದು, ನುಣ್ಣು ರುಬ್ಬಿ ಗುಂಡ್ಕಲ್ ತಗೊಂಡು ಹಾಕೋದು. ನಮ್ಮ ಅಪ್ಪಗೆ ಸ್ಯಾನೆ ಹಾಲು ಒಯ್ಬೇಕು. ಕಡಲೆ ಬೀಜದ ಪುಡಿ ಹಾಕಿ ರುಂಬಲ್ಲ. ನಾನೊಂದು ಲೋಟ, ದೊಡ್ಡದೊಂದು ಲೋಟ ಹಾಲು ಒಯ್ತೀನಿ. ಹಾಲು ಒಯ್ದು ಒಂದು ಈ ಸೈಜ್ ನೀರು ಬಿಟ್ಟು ಕುದಿಯಸಿ ಚಂದಕ್ಕೆ ನಾನು ಮಾಡ್ತೀನಿ. ನಾನು ನೆನ್ನೆ ದಿನ ಮಾಡಿದ್ ನಿಂಗಜ್ಜಿ, ಬೋಲ್ ಕಿತ್ತು ಉಪ್ಪು ಸೊಪ್ಪು. ನಾನು ನೆನ್ನೆ ದಿನ ಮಾಡೋಣಂತಲೇ ಸೊಪ್ಪು ತಂದಿ. ನನ್ನ ಸಸಿ ಇದು ಯಾತ ಎಗ್ ರೈಸ್ ಅಂತ ಮಾಡ್ತಾ ಕುಕ್ಕಂಟ, ಅದನ್ನ ಮಾಡ್ತೀನಿ ಕಣತ್ತೆ ಅಂತ. ಅದಕ್ಕೆ ಬಿಡತ್ತ ಅಂತ ಹೇಳಿ ಹಂಗೆ ಕವರ್ನಕ್ಕೆ ನೀರು ಸಿಮ್ಸಿ ಕಟ್ಟಿಕ್ಕಿದ್ದೆ. ಅದಕ್ಕೆ ಈಗ ಬೈನ ಮಾಡೋಣ, ಎದ್ದಾಗುನು ಯಾತ ಚಪಾತಿ ಅಂತ ಮಾಡ್ತು. ನೆನ್ನೆ ದಿನ ಬೈನಾಗ ಎಗ್ ರೈಸ್ ಮಾಡಿತ್ತು, ಬೆಳಿಗ್ಗೆ ಚಪಾತಿ ಮಾಡ್ತು, ಮಧ್ಯಾಹ್ನದಾಗಿಂದೇನು ಚಟ್ನಿನೂ ಅನ್ನ ಇತ್ತು, ಉಂಡ್ವಿ. ಅದಕ್ಕೆ ಈಗ ಕುಪ್ ಸೊಪ್ಪು ಮಾಡ್ತೀನಿ ಬಿಡಮ್ಮ ಅಂದೆ. ಹ್ಞೂ ಸರಿ ಮಾಡತ್ತೆ ಅಂತ ಅದಕ್ಕೆ ಮಾಡ್ತಿದ್ವಿ. ಒಂದ್ ಲೋಟ ಇಸ್ಕೊಂಡೋಗಂತ ಹೇಳಮ್ಮ ಕಾವೇರಮ್ಮ, ಇಸ್ಕೊಂಡೋಗಿ ಉಣ್ಣು.
ಹ್ಞೂ, ಒಂದು ಲೋಟ ಕೊಡು. ಚೆನ್ನಾಗಿದ್ರೆ ನಾನು ಒಂದಿನ ಮಾಡ್ತೀನಿ. ಚೆನ್ನಾಗಿರುತ್ತಲ್ಲ, ಸೊಪ್ಪಿಂದಲ್ಲ, ಚೆನ್ನಾಗಿರುತ್ತೆ. ಹಂಗೆ ಮಾಡ್ಕೊಂಡು ಉಂಡ್ರೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು. ಸೊಪ್ಪು ತಿನ್ನಬೇಕು ಅಂತಾರೆ ಡಾಕ್ಟ್ರು ಎಲ್ಲನ. ಎಲ್ಗಾನ ಹೋಗ್ಲಿ ಸೊಪ್ಪು ತರಕಾರಿ ಎಲ್ಲ ತಿನ್ನಬೇಕು ಅಂತಾರೆ. ಅದಕ್ಕೆ ಹಂಗೆ ಮಾಡಿದ್ರೆ ಒಳ್ಳೇದಲ್ಲೇ.
ಹ್ಞೂ, ಗಟ್ಟಿಗೆ ಮಾಡಬೇಕು, ಸ್ಯಾನೆ ನೀರು ಒಯ್ಬಾರ್ದು. ಒಂದಿಷ್ಟು ಗಟ್ಟಿಗೆ ಮಾಡಿದ್ರೆ ಸೊಪ್ಪು ಹಂಗೆ ಅಂದ ಕಲಸ್ಕೊಂಡು ಉಂಡ್ರೆ ಹೆಂಗಿರುತ್ತೆ ಮುದ್ದಿಗೋ ಅನ್ಕುನು. ಏ ಬಿಡು, ಕುಪ್ ಸೊಪ್ಪು ಅಂದ್ರೆ ಎರಡು ಮುದ್ದೆ ಉಣ್ಬೋದಮ್ಮ. ಎಂತೆಂತರ್ಗುನು ಆಸೆ. ಅದು ಅಡವ್ಯಾಗಳು ಸೊಪ್ಪು ಆಗ್ಬೇಕಮ್ಮ. ಅಡವ್ಯಾಗಳು ಸೊಪ್ಪಾದ್ರೆ ಬೋಲ್ ಚೆನ್ನಾಗಿರುತ್ತೆ. ಬಂದಾರ್ ತಗಳು ಪಂದಾರ್ ತಗಳು ದಿಕ್ತೀನಿ ಅಂದ್ರೆ ಚೆನ್ನಾಗಾಗಲ್ಲ. ಅಡವ್ಯಾಗಳು ಸೊಪ್ಪು ಆಗ್ಬೇಕು. ಏನ್ ಮಾಡ್ತೀಯ, ಟೌನ್ಗಳಿಗೆಲ್ಲ ಸಿಗಲ್ಲ ಅಡವ್ಯಾಗಳು ಸೊಪ್ಪು, ಈಗ ಮಾಡ್ಲೇಬೇಕು. ಒಬ್ಬೊಬ್ರಿಗೆ ಬೋರಲ್ಲ ಕುಪ್ ಸೊಪ್ಪು ಮಾಡೋದು, ಒಂದೊಂದು ಊರ್ ಕಡೆಗೆ ಒಂದೊಂದ್ ಥರ ಸಾರು ಮಾಡ್ತಾರಲ್ಲ, ಅದಕ್ಕೆ ಕೇಳ್ತಾರೆ.
ಏ, ನೆನ್ನೆ ದಿನದಿಂದನೂ ಕುಪ್ ಸೊಪ್ಪು ಕುಪ್ ಸೊಪ್ಪು ಅಂತಿದ್ನ ನಾನು. ನಮ್ಮ ವೀಕ್ಷಕರು ಬೇರೆ ಎಲ್ಲ ಕೇಳಿರು ಕಣೆ ಲಕ್ಷ್ಮಕ್ಕ. ಅದಕ್ಕೆ ನಮ್ಮ ವೀಕ್ಷಕರಿಗೂ ಹೇಳ್ದೆ, ಎಲ್ಲಾನ ಮಾಡ್ರಿ ಅಂತ. ಕೇಳಿಸ್ಕೊಂಡ್ರಿ ವೀಕ್ಷಕರೇ, ಕುಪ್ ಸೊಪ್ಪು ಮಾಡೋದು ಹೆಂಗೆ ಅಂತ? ಇನ್ನೊಂದ್ಸತಿ ಹೇಳ್ತೀನಿ, ಬೇಜಾರಾಗ್ಬೇಡ್ರಿ, ಆಗ್ಲೆಲ್ಲ ಹೇಳ್ತೀವಿ ಅಜ್ಜಿ ಅಂತ ಹೇಳಿ. ನಮ್ಮ ವೀಕ್ಷಕರು ಭಾಳ ಜನ ಕೇಳಿದ್ರು, ಕಮೆಂಟ್ ಮಾಡಿದ್ರು, ಕುಪ್ ಸೊಪ್ಪು ಮಾಡೋದು ಹೆಂಗೆ ಹೇಳ್ರಿ, ತೋರಿಸ್ರಿ ವಿಧಾನನ ಅಂತ ಹೇಳಿದ್ರು. ವಿಧಾನ ಎಲ್ಲನ ನಮ್ಮ ಇದ್ರಾಗೆ ತೋರ್ಸಕ್ಕಾಗಲ್ಲ, ಹೆಂಗೆ ಅಂತ ಹೇಳ್ತೀನಿ. ಸೊಪ್ಪೆಲ್ಲನ ತರೋದು, ಕಿರ್ಸಲೆ ಸೊಪ್ಪಾಗ್ಲಿ, ಗೊರ್ಜಿ ಸೊಪ್ಪಾಗ್ಲಿ, ಎಲ್ಲನ ತಕೊಂಬರೋದು, ಕೋಲನ್ನೇ ಸೊಪ್ಪಾಗ್ಲಿ, ಎಲ್ಲ ಹೊಲ್ದಾಗಳದು ಇರುತ್ತಲ್ಲ, ಕಿತ್ಕೊಂಬಂದಿರ್ತೀವಲ್ಲ, ಅದನ್ನ ತರೋದು, ಅಚ್ಚುಕಟ್ಟ ತೊಳಿಬೇಕು. ತೊಳೆದು ಅದನ್ನ ಕೊಯ್ದು ಇಕ್ಕೋದು ಒಂದು ತಪ್ಲೆಕ್ಕೆ. ಅದ್ರಕ್ಕೆ ಒಂದು ತಪ್ಲೆಗೆ ಹಾಕ್ಯಂಬೋದು. ಸಾರು ಮಾಡೋ ತಪ್ಲೆ ಯಾವ್ದು ಇರುತ್ತೆ ನಿಮ್ಮ ಮನ್ಯಾಗ, ಅದ್ರಕ್ಕೆ ಹಾಕ್ಯಾಳ್ರಿ. ಹಾಕ್ಯಂಡು ಎರಡು ನೀರುಳ್ಳಿ ಒಂದು ಮೂರ ನಾಲ್ಕು ಹೆಚ್ಚಾಗಿ ಹಾಕ್ರಿ. ದಪ್ಪನವಾದ್ರೆ ಎರಡು ಹಾಕ್ರಿ, ಸಣ್ಣವಾದ್ರೆ ಒಂದು ಮೂರ ನಾಲ್ಕು ಹಾಕ್ರಿ. ಆಮೇಲೆ ಒಂದು ಐದಾರು ಹಸ್ರುಗಾಯಿ ಹಾಕ್ರಿ, ಒಂದು ಐದಾರ, ನಿಮಗೆ ಖಾರ ಏಳು ತಿಂತಾರ ಅಷ್ಟು ಹಾಕ್ಯಳ್ರಿ. ಮತ್ತು ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಒಂದು ಈಟ ಈಟ್ ಹಾಕ್ಯಳ್ರಿ, ವಾಸನೆ ಚೆನ್ನಾಗಿರುತ್ತೆ. ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿರಿ. ಎರಡು ಮೂರ ಬೆಳ್ಳುಳ್ಳಿ ಪಾವು ಹಾಕಿಬಿಟ್ಟು ಒಂದು ಸಾಲು ಹಾಲು ಪಾಲು ಎಲ್ಲ ಸ್ಯಾನೆ, ಹಾಲು ಮೊಸರು ಮಜ್ಜಿಗೆ ಎಲ್ಲ ಇಷ್ಟಪಡೋರು ಒಂದು ಸಾಲು ಬಿಡ್ಕೊಳ್ರಿ. ಒಂದು ಸಾಲು ಕಾಯಿ ತುರಿ ಎಲ್ಲ ಒಂದಿಟ್ಟು ಕಾಯಿ ತುರಿ ಒಂದಿಟ್ಟು ಹೆಚ್ಚಾಗಿ ಹಾಕ್ರಿ, ಚೆನ್ನಾಗಿರುತ್ತೆ. ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಕುದಿಯಕ್ಸೋದು ಒಂದಿಟ್ಟು. ಆಮೇಲೆ ಕುದ್ದಿದ್ದಾದ್ಮೇಲೆ ಕಡಲೆ ಬೀಜದ ಪುಡಿ ಹಾಕಿ ಅದು ಚಂದಕ್ಕೆ ಬೆಂದ ಮೇಲೆ ಸೊಪ್ಪು ಒಂದಿಟ್ಟು ಬೇಯ್ತೈತಲ್ಲ, ಹಂಗೆ ಬೆಂದಿದ್ದಾದ್ಮೇಲೆ ಬಸಿಯೋದು. ಬಸ್ದ್ಬಿಟ್ಟು ಅದನ್ನ ಎಲ್ಲನ ಮಸಿಯೋದು. ಮಸ್ತಾಗಿ ಕಟ್ಟಾದ್ರೆ ಕೊಯ್ದು ಎಟ್ ಬೇಕಾದ್ರೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ, ಒಂದಿಟ್ಟು ಗಟ್ಟಿಗೆ ಬೇಕಂದ್ರೆ ಗಟ್ಟಿಗೆ ಮಾಡ್ಕೊಂಡು ಒಂದು ನೀರುಳ್ಳಿ ಹೆಚ್ಚಾಕಿ ಒಗ್ಗರಣೆ ಹಾಕಿರೂ ಚೆನ್ನಾಗಿರುತ್ತೆ, ಹಾಕ್ಲಿಲ್ಲ ಅಂದ್ರೆ ಚೆನ್ನಾಗಿರುತ್ತೆ. ಉಂಡ್ರೆ ಹೆಂಗಿರುತ್ತೆ ಹಂಗೆ ಸೊಪ್ಪು. ಇನ್ನೊಂದ್ಸತಿ ಹೇಳ್ದೆ, ಬೇಜಾರಾಗಬೇಡ್ರಿ. ಯಾಕಂದ್ರೆ ಇನ್ನು ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ಲ, ಇನ್ನೊಂದ್ಸತಿ ಹೇಳೋಣ ಅಂತ ಹೇಳ್ದೆ. ನೀವು ಮಾಡ್ರಿ ವೀಕ್ಷಕರೇ. ಮಾಡ್ರಿ, ಬಲ್ ಚೆನ್ನಾಗಿರುತ್ತೆ. ಮಾಡಿ ಎಲ್ಲ ಕಮೆಂಟ್ ಮಾಡ್ರಿ. ಯಾರನ್ನ ಮಾಡಿದ್ರೆ ನಾನು ಮಾಡಿದ್ದೆ ಅಂತ ಕಮೆಂಟ್ ಮಾಡ್ರಿ. ಒಂದೊಂದು ಊರ್ ಕಡೆಗೆ ಒಂದೊಂದು ಥರ ಮಾಡ್ತಾರೆ. ನಾವೇನೋ ಹಿಂಗಪ್ಪ ಮಾಡೋದು ಕುಪ್ಸಪ್ಪ. ನಮ್ಮ ಮೊದ್ಲೆಲ್ಲನ, ಮೊದ್ಲಿನ ಕಾಲದಾಗೆಲ್ಲನ ನಾವು ಹಿಂಗೆ ಮಾಡ್ತಿದ್ದು, ಇವಾಗಲೂ ಹಿಂಗೆ ಮಾಡೋದು. ಈಗಿನವ್ರಿಗೆ ಗೊತ್ತಿಲ್ಲ ಅಷ್ಟೇ. ನಾನು ಹೇಳಿದ್ದು ಯಾರನ್ನ ಮಾಡಿದ್ರಿ ಹೆಂಗಿತ್ತು ಅಂತ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.